ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಪೂಜ್ಯರೇ, ಹಿರಿಯರೇ, ಮುಂದೆ ಕೂತಿರುವಂಥ ಹಿರಿಯರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಮಾತಾಡೋಕ್ಕಿಂತ ಮುಂಚೆ ತಮಗೆಲ್ಲ ಒಂದು ಪ್ರಶ್ನೆ ಕೇಳ್ತಾ ಇದ್ದೆ, ನಾವು ನಿಮ್ಗೆ ಹೆಂಗೆ ಕಾಣಿಸ್ತಾ ಇದ್ದೀವಿ ಈಗ ಅಂತ. ಅಂದರೆ ಇನ್ನೂ ಎಷ್ಟೊತ್ತು ಇವರು ಕೊರಿತಾರೆ ಅನ್ನುವಂಥ ಭಾವನೆ ತಮಗೆ ಬರೋದಕ್ಕಿಂತ ಮುಂಚೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಈ ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಿದ ಕಾರಣಕ್ಕಾಗಿ ಪುಸ್ತಕಗಳು ಯಾಕೆ ನಮಗೆ ಬೇಕು ಅನ್ನೋದರ ಬಗ್ಗೆ ಒಂದೇ ಒಂದು ಮಾತು. ಜಿಯೋವ್ಯಾನಿ ಪ್ಯಾಪಿನಿ ಅನ್ನುವಂಥ ಒಬ್ಬ ಚಿಂತಕ ಈ ಪುಸ್ತಕಗಳ ಬಗ್ಗೆ ಹೇಳ್ತಾನೆ. Half of the books published in this world are not read, and half of the books published, half of the books read are not understood, and half of the books understood are wrongly understood ಅಂತ. ನಮ್ಮ ಪುಸ್ತಕಗಳ ಪರಿಸ್ಥಿತಿ ಹಿಂಗಾಗಿಬಿಟ್ಟದೆ. ಅದಕ್ಕೆ ಈ ಪುಸ್ತಕಗಳನ್ನು ನಾವು ಎಲ್ಲಿಯವರೆಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ಲಿಯವರೆಗೆ ಅಕ್ಷರ ಜಗತ್ತು ನಮಗೆ ಶತ್ರುವಾಗಿ ಕಾಣ್ತದೆ. ಇವತ್ತಿನ ಪೀಳಿಗೆಯವರಿಗೆ ಮೊಬೈಲ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಮಕ್ಕಳ ಮೊಮ್ಮಕ್ಕಳ ಜನ್ಮದಿನಗಳನ್ನು ನಾವು ಆಚರಿಸ್ತೇವೆ. ಆದರೆ ಅಪ್ಪಿತಪ್ಪಿಯೂ ಕೂಡ ನಾವು ಅವರ ಜನ್ಮದಿನದ ಸಂದರ್ಭದಲ್ಲಿ ಇಂಥ ಒಂದು ಒಳ್ಳೆಯ ಪುಸ್ತಕದ ನೀನು ಓದು ಅಂತ ಯಾರೂ ಕೊಡೋದಿಲ್ಲ. ಇದು ಬಹಳ ಆಘಾತಕಾರಿಯಾದಂಥ ಬೆಳವಣಿಗೆ ಅಂಥೇಳಿ ನನಗೆ ಅನಿಸ್ತದೆ. ಅದನ್ನು ನಾವು ಇವತ್ತು ಬದಲಾಯಿಸ್ಕೋಬೇಕಾಗ್ತದೆ. ಎಸ್.ವಿ. ರಂಗಣ್ಣವರು ಹೇಳ್ತಿದ್ರು, ಅಂದರೆ ನಮ್ಮ ಮನೆಯ ಜಗುಲಿಯನ್ನು ಬಿಟ್ಟರೆ ಅತ್ಯಂತ ಪವಿತ್ರವಾದ ಕ್ಷೇತ್ರ ನಮ್ಮ ಮನೆಯಲ್ಲಿರೋದಾದರೆ ಅದು ಪುಸ್ತಕ ಮನೆ ಅಂತ. ಆ ರೀತಿಯಾದಂಥ ಒಂದು ಪುಸ್ತಕ ಮನೆಯನ್ನು ನಮ್ಮ ಮನೆಯಲ್ಲಿ ಜಗುಲಿಗಿಂತ ಮೊದಲು ಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾನು ಮಾಡ್ಕೋತೇನೆ.
ನನಗೆ 28 ವರ್ಷ ಪ್ರಿನ್ಸಿಪಲ್ರಾಗಿದ್ದಂಥ ಒಬ್ಬ ವ್ಯಕ್ತಿಗೆ ನಾನು ಪ್ರಿನ್ಸಿಪಲ್ ಆದಾಗ ಒಂದು ಮಾತು ಹೇಳಿದೆ, ಸರ್ ನನಗೆ ನೀವೇನೂ ಕೊಡೋದು ಬೇಕಾಗಿಲ್ಲ. ಆವಾಗ ಅವರು ನಮ್ಮ ಆಡಳಿತ ಮಂಡಳಿ ಚೇರ್ಮನ್ರಾಗಿದ್ದರು. ಏನೂ ಕೊಡೋದು ಬೇಕಾಗಿಲ್ಲ, ನಮ್ಮ ಮಕ್ಕಳಿಗೆ ಒಂದು ಓದು ಮನೆ ಕಟ್ಟಿಸಿಕೊಡ್ಬೇಕು ಅಂತ ನಾನು ಕೇಳಿದರೆ, ಇಂಥ ಅಬದ್ಧವಾದ ಮಾತು ನೀವು ಮಾತಾಡಬಾರ್ದು ಅಂತ ಹೇಳಿದ್ರು ಅವ್ರು ನನಗೆ. ಯಾರು ಓದ್ತಾರೆ, ಯಾರು ಓದಿಸ್ತಾರೆ, ಅದೆಲ್ಲ ಯಾಕೆ ಬೇಕು ಅಂತಂದರೆ, ಬಹುಶಃ ನೀವು ನನ್ನನ್ನು ನನ್ನ ಮನೆ ಹೊರಗೆ ನೋಡಿದಿರಿ, ನನ್ನ ಮನೆ ಬಂದು ನೋಡಿಲ್ಲ ನೀವು. ನನ್ನ ಮನೆಯಲ್ಲಿ ಒಂದು 15,000 ಪುಸ್ತಕ ಅದಾವೆ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಏನು ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮನೆಯೊಳಗಿರೋ ಪುಸ್ತಕ ಮಾತ್ರ ಎಷ್ಟು ಅಂತ ನನಗೆ ಗೊತ್ತದೆ. ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ, ನನಗಿದೊಂದು ಉಪಕಾರ ಮಾಡಿರಿ ಅಂತ ಹೇಳಿದರೆ ಕೊನೆವರೆಗೂ ಕೂಡ ಅವರು ಕಟ್ಟಿಸ್ಲಿಲ್ಲ. ನೀವು ದುಡ್ಡು ಕೊಡೋದು ಬೇಕಾಗಿಲ್ಲ, ನಮಗೆ ಒಂದು ಜಾಗ ತೋರಿಸ್ರಿ, ಮಕ್ಕಳನ್ನು ಕರ್ಕೊಂಡು ಶ್ರಮದಾನ ಮಾಡಿ ನಾನು ಒಂದು ಲೈಬ್ರರಿ ಕಟ್ತೀನಿ ಅಂತ ಹೇಳಿದರೆ, ಇಂಥ ನಿರುಪಯುಕ್ತವಾದ ಮಾತನ್ನು ನೀವು ಆಡಿದರೆ ನಿಮ್ಮ ಮೇಲೆ ಕ್ರಮ ಕೈಕೋಬೇಕಾಗ್ತದೆ ಅಂತ ಹೇಳಿದರು. ನಾನು ಪ್ರಿನ್ಸಿಪಲಾಗಿ ಚಾರ್ಜ್ ತೊಗೊಂಡ ದಿವಸ ಮಕ್ಕಳು, ಸರ್ ಒಂದು ಲಾವಣಿ ಹಾಡ್ರಿ ಅಂತ ಕೇಳಿದರು. ನಾನು ಲಾವಣಿ ಹಾಡಿದೆ. ಕಾರ್ಯಕ್ರಮ ಮುಗಿದ ಮೇಲೆ ಚೇಂಬರ್ನ ಒಳಗಡೆ ಹೋದ ಮೇಲೆ ಅದೇ ಮನುಷ್ಯ ನನಗೇನು ಹೇಳಿದರು ಅಂದರೆ, ಪ್ರಿನ್ಸಿಪಲ್ರಾಗಿರಿ ಇನ್ನಾರ ಹಾಡೋದು ಬಿಡ್ರಿ ಅಂದರು. ನಾನು ಅವ್ರು ಕೂಡ ಮಾತಾಡಲಿಲ್ಲ. ಒಂದು ಬಿಳಿ ಹಾಳಿ ತೊಗೊಂಡು 4 ಸಾಲಿನೊಳಗೆ ನಾನು ರಾಜೀನಾಮೆ ಪತ್ರ ಬರೆದು ಕೊಟ್ಟೆ. ನಾನು ನಿಮ್ಮ ಅಧಿಕಾರ ಬಿಡ್ತೀನಿ ಖರೆ, ಹಾಡೋದನ್ನು ಬಿಡೋದಿಲ್ಲ. ಹಾಡು ಹಾದಿ ತೋರಿಸ್ತದೆ, ಅಧಿಕಾರ ಹಾದಿ ಬಿಡಿಸ್ತದೆ. ಈ ಹಾದಿ ಬಿಡಿಸೋ ಅಧಿಕಾರ ನನಗೆ ಬೇಕಾಗಿಲ್ಲ ಅಂಥೇಳಿ ನಾನು ಬರೆದು ಕೊಟ್ಟೆ. ಆದರೆ ಅದನ್ನು ಸ್ವೀಕಾರ ಮಾಡೋ ಧೈರ್ಯ ಅವ್ರಿಗಾಗಲಿಲ್ಲ. ಯಾಕೆ ಇವತ್ತು ಈ ಮಾತನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋತಾ ಇದ್ದೀನಿ ಅಂತಂದರೆ, ನಮ್ಮ ಈ ಧೋರಣೆಗಳದಾವಲ್ಲ, ಇವು ನಮ್ಮ ರಾಜಕೀಯ ಜಗತ್ತಿನಕ್ಕಿಂತ ಆಘಾತಕಾರಿಯಾದಂಥವು. ಶಿಕ್ಷಣ ಕ್ಷೇತ್ರದಲ್ಲಿ ಇಂಥದ್ದು ಇನ್ನು ಮುಂದಾದರೂ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳಿದ್ದೀನಿ. ನಮ್ಮ ಮಕ್ಕಳ ಮನಸ್ಥಿತಿ ತುಂಬ ತುಂಬ ವಿವಂಚನೆ ಉಂಟು ಮಾಡುವಷ್ಟು ಬದಲಾವಣೆ ಆಗಿದೆ. ಒಂದು ಕಾಲೇಜಿನಲ್ಲಿ ನಾನು ಭಾಷಣ ಮಾಡುವಾಗ ಮಕ್ಕಳಿಗೆ ಒಂದು ಪ್ರಶ್ನೆ ಕೇಳಿದೆ, ಹಾಲು ಎಲ್ಲಿಂದ ಬರುತ್ತದೆ ಅಂತ. ಒಬ್ಬ ಹುಡುಗ ಕೈ ಎತ್ತಿ ಹಾಲು ಡೇರಿಯಿಂದ ಬರುತ್ತದೆ ಅಂದ. ಇನ್ನೊಬ್ಬ ಹುಡುಗ ಹಾಲು ಬಾಟ್ಲಿಯಿಂದ ಬರುತ್ತದೆ ಅಂದ. ಮತ್ತೊಬ್ಬ ಹುಡುಗ ಹಾಲು ಸಸ್ತನಿಗಳಿಂದ ಬರುತ್ತದೆ ಅಂದ. ಅಂದರೆ ಬರೀ ಹುಡುಗರೇ ಹೇಳಿದ್ರೇನು, ಹುಡುಗಿಯರು ಹೇಳಲಿಲ್ಲ ಅನ್ಬೇಡ್ರಿ, ಅದು ಹುಡುಗರ ಕಾಲೇಜು.
ಇವರೆಲ್ಲ ಇಷ್ಟು ಹೇಳಿದ ಮೇಲೆ ನನಗನಿಸ್ತು, ಇಷ್ಟೆಲ್ಲ ಕೇಳಿದ ಮೇಲೆ ನನಗೊಂದು ಮಾತು ಹೇಳಬೇಕು ಅನ್ನಿಸ್ತದೆ. ಹಾಲು ಡೇರಿಯಿಂದ ಬರುತ್ತದೆ ಎನ್ನುವುದು ವಿಕೃತಿ, ಹಾಲು ಬಾಟಲಿಯಿಂದ ಬರುತ್ತದೆ ಎನ್ನುವುದು ಆಕೃತಿ, ಹಾಲು ಸಸ್ತನಿಗಳಿಂದ ಬರುತ್ತದೆ ಎನ್ನುವುದು ಪ್ರಕೃತಿ, ಹುಲ್ಲು ಹಾಲಾಗುತ್ತದೆ ಎಂದು ಅರಿಯುವುದೇ ಸಂಸ್ಕೃತಿ ಸದ್ಗುರು ಬಸವಲಿಂಗ ಅಂತ ನಾನು. The first principle of education is ethics. Ethics ಅಂದರೆ ನೀತಿ. ಶಿಕ್ಷಣದ ಮೊದಲ ತತ್ವ ಅಂದರೆ ಶಿಕ್ಷಣ, ಎಜುಕೇಷನ್ ಅನ್ನೋದು ಶುರು ಆಗೋದೇ ಇ ಇಂದ. ಆ ಇ ಅಂದರೆ ಎಥಿಕ್ಸ್. ಆಮೇಲೆ ಈ ವರ್ಡ್ ಎನ್ನಿಂದ ಕೊನೆ ಆಗ್ತದೆ. ಆ ಎನ್ ಏನು ಅಂದರೆ ನೇಚರ್ ಫ್ರೆಂಡ್ಲಿನೆಸ್. ಅಂದರೆ ಎಥಿಕ್ಸಿಂದ ಆರಂಭ ಆಗಿ ನೇಚರ್ ಫ್ರೆಂಡ್ಲಿನೆಸ್ನಿಂದ ನಮ್ಮ ಶಿಕ್ಷಣ ಮುಗಿಬೇಕು. ಅದು ಇವತ್ತು ಆಗ್ತಾ ಇಲ್ಲ ಅನ್ನುವಂಥ ನೋವು 50 ವರ್ಷಗಳಿಂದ ಈ ಕ್ಷೇತ್ರದಲ್ಲಿರುವಂಥ ನನಗೆ ಆಗಿದ್ದರಿಂದ ಈ ಮಾತನ್ನು ಇವತ್ತು ಈ ವೇದಿಕೆ ಮೂಲಕ ನಾನು ಹಂಚ್ಕೋತಾ ಇದ್ದೇನೆ. ದಯವಿಟ್ಟು ಇನ್ನು ಮೇಲೆ ನಾವು ಮತ್ತೆ ನಮ್ಮ ಜನಪದಕ್ಕೆ ಹೋಗಬೇಕು. ಜನಪದರು ಹೇಗೆ ಶಿಕ್ಷಣ ಕೊಡ್ತಿದ್ರು ಅಂದರೆ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ತೊಡಿ ಮೇಲೆ ಮಕ್ಕಳನ್ನು ಮಲಗಿಸ್ಕೊಂಡು ಎದೆ ಹಾಲು ಕುಡಿಸ್ತಾ ಹೇಳ್ತಿದ್ರು. ಕೆರೆಗಳನ್ನು ಕಟ್ಟಿಸು, ಅರವಟ್ಟಿಗೆಗಳನ್ನು ಇಡಿಸು, ಈ ಸಂದೇಶಗಳನ್ನು ಕೊಡ್ತಿದ್ರು. ಆದರೆ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ? ಇವತ್ತಿನ ತಾಯಂದಿರು, ಇವತ್ತಿನ ಪಾಲಕರು ತಮ್ಮ ಮಕ್ಕಳಿಗೆ ಏನು ಹೇಳಬಹುದು ಅನ್ನೋದನ್ನು ಕೂಡ ನಾನೊಂದು ಕವಿತೆಯಲ್ಲಿ ನಾನು ಬರೆದಿದ್ದೇನೆ. ಖಾಸಗಿ ಶಾಲೆಗೆ ಹೋಗು, 90-100 ಆಗು. ಖಾಸಗಿ ಶಾಲೆಗೆ ಹೋಗು, 90-100 ಆಗು. CET rank ಹೊಡೆದು, ಪಡೆದು ಅಲ್ಲ, CET rank ಹೊಡೆದು ಡಾಕ್ಟರ್ ಇಂಜಿನಿಯರ್ ಆಗು. ಏನಾದರೂ ಮಾಡು, ಹಣವಂತ ನೀನಾಗು. ಶ್ರೀಮಂತ ಆಗುವಂತ ಯಾರೂ ಹೇಳಂಗಿಲ್ಲ ಬುದ್ಧಿ. ಹಣವಂತ ನೀನಾಗು. ಯಾರು ಸತ್ತರೆ ಏನು, ಕುಲುಕುಲು ನೀನಗು, ನಿನಗಾಗಿ ಸುರಿದದ್ದು ಕಡಿಮೆಯೇ ಮಗು. ಅಂದರೆ we have invested so much on you, you will have to bring it back with interest. ಅದನ್ನು ನೀ ತರಲಿಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ನೆಟ್ಟಗಾಗುವುದಿಲ್ಲ ಅನ್ನುವಂಥ ಸಂದೇಶವನ್ನು ಇವತ್ತಿನ ಪಾಲಕರು ಮಕ್ಕಳಿಗೆ ಹೇಳೋದಾದರೆ ಈ ಜಗತ್ತನ್ನು ರಕ್ಷಿಸೋದು ಯಾರು? ಬಹಳ ನೋವಾಗ್ತದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಅದೀವಿ. ರಾಜಕೀಯ ಬಹಳ ಕೆಟ್ಟದ, ರಾಜಕೀಯ ಬಹಳ ಕೆಟ್ಟದ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಆದ್ರೆ ಆ ರಾಜಕೀಯದಲ್ಲಿ ಇರೋರು ಯಾರು? ನಮ್ಮವರೇ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು. ನನ್ನ ಒಂದು ಲಾವಣಿಯೊಳಗೆ ನಾನು ಬರೆದಿದ್ದೇನೆ, ಕುಂತ ಕೇಳರಿ ಸರ್ವ ಜನ ಎಲ್ಲ ಕೌತುಕದ ಮಾತೋ ಮೈಲಾರ ದೇವ, ದೇವರು ಹುಟ್ಟಿದ ಭೂಮಿಯ ಮ್ಯಾಲ ರಾಕ್ಷಸರ ಅವತಾರೋ ಮೈಲಾರ ದೇವ, ಎಂಥ ಚಂದಿತ್ತ ಹಿಂದೂಸ್ತಾನ ಚಿಂದಾಗಿ ಹೋತೋ ಮೈಲಾರ ದೇವ, ತ್ಯಾಗಿ ಮಾಡಿದ ಮಂಚದ ಮ್ಯಾಲ ಗೂಗಿ ಕುಂತಾವೋ ಮೈಲಾರ ದೇವ. ಆ ತ್ಯಾಗಿ ಮಾಡಿದ ಮಂಚದ ಮೇಲೆ ಗೂಗಿ ತವಾಗೆ ಬಂದು ಕುಂತಾವ. ಕುಂಡ್ರಿಸಿದವ್ರು ಯಾರು?
ಅಂದರೆ ಮತ ಮಾರಿಕೊಳ್ಳುವಂಥ ಮತಿಗೇಡಿಗಳು ಇರುವವರೆಗೂ ಅಂಥವರೇ ಬಂದು ಕೂಡ್ತಾರೆ ಅಲ್ಲಿ. ಆ ಬದಲಾವಣೆಯನ್ನು ತರಲಿಕ್ಕೆ ನಾವು ಎಲ್ಲಿಯವರೆಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದಿಲ್ಲ, ನಾವು ಮಾತಾಡಿದ್ದೆಲ್ಲ ವ್ಯರ್ಥ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದನೆ.